ರಾಮ್ ಚರಣ್ ಮತ್ತು ಶಿವರಾಜ್ ಕುಮಾರ್ ತೆಲುಗು ಸಿನಿಮಾವೊಂದರಲ್ಲಿ ಮೊದಲ ಬಾರಿಗೆ ಒಟ್ಟಿಗೆ ನಟಿಸ್ತಾ ಇದ್ದಾರೆ. ಈ ಹಿಂದೆ ಉಪ್ಪೇನ ಹೆಸರಿನ ಅದ್ಭುತ ಲವ್ ಸ್ಟೋರಿ ಸಿನಿಮಾ ನೀಡಿದ ಪ್ರತಿಭಾವಂತ ನಿರ್ದೇಶಕ ಬುಚ್ಚಿ ಬಾಬು ಸನಾ ಈ ಸಿನಿಮಾವನ್ನ ನಿರ್ದೇಶನ ಮಾಡ್ತಾ ಇದ್ದು, ಈ ಬಾರಿ ಬಜೆಟ್ ಸಿನಿಮಾಕ್ಕೆ ಬಾಲಿವುಡ್ ಬೆಡಗಿ ಜಾಹ್ನವಿ ಕಪೂರ್ ನಾಯಕಿ. ಸಿನಿಮಾದ ಮೇಲೆ ಭಾರಿ ಬಂಡವಾಳ ತೊಡಗಿಸಲಾಗುವುದು ಮಾತ್ರವಲ್ಲದೆ ಹಾಲಿವುಡ್ ಮಾದರಿಯ ಕೆಲ ಪ್ರಯೋಗಗಳನ್ನು ಸಿನಿಮಾದಲ್ಲಿ ಮಾಡಲಾಗ್ತಾ ಇದೆ. 2023ರಲ್ಲಿ ಬಿಡುಗಡೆಯಾಗಿದ್ದ ಬಲು ಜನಪ್ರಿಯ ಆಸ್ಕರ್ ವಿಜೇತ ಸಿನಿಮಾ ಅಪನ್ ಹೈ ಹಮಾರ್ ನಲ್ಲಿ ಬಳಸಲಾಗಿದ್ದ ಕೆಲವು ತಂತ್ರಜ್ಞಾನಗಳನ್ನು ರಾಮ್ ಚರಣ್ ಶಿವಣ್ಣ ಅವರ ಸಿನಿಮಾಕ್ಕೂ ಬಳಸಲಾಗ್ತಾ ಇದೆ. ಖ್ಯಾತ ನಿರ್ದೇಶಕ ಕ್ರಿಸ್ಟೋಫರ್ ನೋಲನ್ ಆಪನ್ ಹೈ ಹಮಾರ್ ಸಿನಿಮಾವನ್ನ ನೆಗೆಟಿವ್ ರೀಲ್ ಬಳಸಿ ಚಿತ್ರೀಕರಣ ಮಾಡಿದ್ರು. ಇದರಿಂದ ಅತ್ಯುತ್ತಮ ಗುಣಮಟ್ಟದ ದೃಶ್ಯಗಳು ಸೆರೆ ಹಿಡಿಯಲ್ಪಟ್ಟಿದ್ದವು. ಅಪನ್ ಹೈ ಹಮಾರ್ ಸಿನಿಮಾದ ಅತ್ಯುತ್ತಮ ಗುಣಮಟ್ಟಕ್ಕೆ ಈ ಪ್ರಯೋಗವೇ ಕಾರಣ. ಇದೀಗ ಅದೇ ಪ್ರಯೋಗವನ್ನ RC 16 ಸಿನಿಮಾಕ್ಕೂ ಬಳಸಿಕೊಳ್ಳಲಾಗ್ತಾ ಇದೆ. ಕನ್ನಡದ ಗಾಳಿಪಟ, ಪರಭಾಷೆಗಳ ಸೂಪರ್ ಹಿಟ್ ಸಿನಿಮಾಗಳಾದ ಆರ್ಯ, ರೋಬೋ, ವಾರಣಂ ಅಯರುಂ, ರಂಗಸ್ಥಳಂ, ಇತ್ತೀಚೆಗೆ ಬಿಡುಗಡೆಯಾದ ದೇವರ ಸಿನಿಮಾಗಳಿಗೆ ಕ್ಯಾಮೆರಾ ಕೆಲಸ ಮಾಡಿರುವ ರತ್ನವೇಲು ಅವರು RC 16ಗೆ ಕ್ಯಾಮೆರಾಮ್ಯಾನ್ ಆಗಿದ್ದು, ರತ್ನವೇಲು ಅವರು RC 16 ಸಿನಿಮಾವನ್ನ ನೆಗೆಟಿವ್ ಫಿಲ್ಮ್ ಬಳಸಿ ಚಿತ್ರೀಕರಣ ಮಾಡಲಿದ್ದಾರೆ. ರಾಮ್ ಚರಣ್ ಮತ್ತು ಶಿವರಾಜ್ ಕುಮಾರ್ ತೆಲುಗು ಸಿನಿಮಾವೊಂದರಲ್ಲಿ ಮೊದಲ ಬಾರಿಗೆ ಒಟ್ಟಿಗೆ ನಟಿಸ್ತಾ ಇದ್ದಾರೆ. ಈ ಹಿಂದೆ ಉಪ್ಪೇನ ಹೆಸರಿನ ಅದ್ಭುತ ಲವ್ ಸ್ಟೋರಿ ಸಿನಿಮಾ ನೀಡಿದ ಪ್ರತಿಭಾವಂತ ನಿರ್ದೇಶಕ ಬುಚ್ಚಿ ಬಾಬು ಸನಾ ಈ ಸಿನಿಮಾವನ್ನ ನಿರ್ದೇಶನ ಮಾಡ್ತಾ ಇದ್ದು, ಈ ಬಾರಿ ಬಜೆಟ್ ಸಿನಿಮಾಕ್ಕೆ ಬಾಲಿವುಡ್ ಬೆಡಗಿ ಜಾಹ್ನವಿ ಕಪೂರ್ ನಾಯಕಿ. ಸಿನಿಮಾದ ಮೇಲೆ ಭಾರಿ ಬಂಡವಾಳ ತೊಡಗಿಸಲಾಗುವುದು ಮಾತ್ರವಲ್ಲದೆ ಹಾಲಿವುಡ್ ಮಾದರಿಯ ಕೆಲ ಪ್ರಯೋಗಗಳನ್ನು ಸಿನಿಮಾದಲ್ಲಿ ಮಾಡಲಾಗ್ತಾ ಇದೆ. 2023ರಲ್ಲಿ ಬಿಡುಗಡೆಯಾಗಿದ್ದ ಬಲು ಜನಪ್ರಿಯ ಆಸ್ಕರ್ ವಿಜೇತ ಸಿನಿಮಾ ಅಪನ್ ಹೈ ಹಮಾರ್ ನಲ್ಲಿ ಬಳಸಲಾಗಿದ್ದ ಕೆಲವು ತಂತ್ರಜ್ಞಾನಗಳನ್ನು ರಾಮ್ ಚರಣ್ ಶಿವಣ್ಣ ಅವರ ಸಿನಿಮಾಕ್ಕೂ ಬಳಸಲಾಗ್ತಾ ಇದೆ. ಖ್ಯಾತ ನಿರ್ದೇಶಕ ಕ್ರಿಸ್ಟೋಫರ್ ನೋಲನ್ ಆಪನ್ ಹೈ ಹಮಾರ್ ಸಿನಿಮಾವನ್ನ ನೆಗೆಟಿವ್ ರೀಲ್ ಬಳಸಿ ಚಿತ್ರೀಕರಣ ಮಾಡಿದ್ರು. ಇದರಿಂದ ಅತ್ಯುತ್ತಮ ಗುಣಮಟ್ಟದ ದೃಶ್ಯಗಳು ಸೆರೆ ಹಿಡಿಯಲ್ಪಟ್ಟಿದ್ದವು. ಅಪನ್ ಹೈ ಹಮಾರ್ ಸಿನಿಮಾದ ಅತ್ಯುತ್ತಮ ಗುಣಮಟ್ಟಕ್ಕೆ ಈ ಪ್ರಯೋಗವೇ ಕಾರಣ. ಇದೀಗ ಅದೇ ಪ್ರಯೋಗವನ್ನ RC 16 ಸಿನಿಮಾಕ್ಕೂ ಬಳಸಿಕೊಳ್ಳಲಾಗ್ತಾ ಇದೆ. ಕನ್ನಡದ ಗಾಳಿಪಟ, ಪರಭಾಷೆಗಳ ಸೂಪರ್ ಹಿಟ್ ಸಿನಿಮಾಗಳಾದ ಆರ್ಯ, ರೋಬೋ, ವಾರಣಂ ಅಯರುಂ, ರಂಗಸ್ಥಳಂ, ಇತ್ತೀಚೆಗೆ ಬಿಡುಗಡೆಯಾದ ದೇವರ ಸಿನಿಮಾಗಳಿಗೆ ಕ್ಯಾಮೆರಾ ಕೆಲಸ ಮಾಡಿರುವ ರತ್ನವೇಲು ಅವರು RC 16ಗೆ ಕ್ಯಾಮೆರಾಮ್ಯಾನ್ ಆಗಿದ್ದು, ರತ್ನವೇಲು ಅವರು RC 16 ಸಿನಿಮಾವನ್ನ ನೆಗೆಟಿವ್ ಫಿಲ್ಮ್ ಬಳಸಿ ಚಿತ್ರೀಕರಣ ಮಾಡಲಿದ್ದಾರೆ. ರಾಮ್ ಚರಣ್ ಮತ್ತು ಶಿವರಾಜ್ ಕುಮಾರ್ ತೆಲುಗು ಸಿನಿಮಾವೊಂದರಲ್ಲಿ ಮೊದಲ ಬಾರಿಗೆ ಒಟ್ಟಿಗೆ ನಟಿಸ್ತಾ ಇದ್ದಾರೆ. ಈ ಹಿಂದೆ ಉಪ್ಪೇನ ಹೆಸರಿನ ಅದ್ಭುತ ಲವ್ ಸ್ಟೋರಿ ಸಿನಿಮಾ ನೀಡಿದ ಪ್ರತಿಭಾವಂತ ನಿರ್ದೇಶಕ ಬುಚ್ಚಿ ಬಾಬು ಸನಾ ಈ ಸಿನಿಮಾವನ್ನ ನಿರ್ದೇಶನ ಮಾಡ್ತಾ ಇದ್ದು, ಈ ಬಾರಿ ಬಜೆಟ್ ಸಿನಿಮಾಕ್ಕೆ ಬಾಲಿವುಡ್ ಬೆಡಗಿ ಜಾಹ್ನವಿ ಕಪೂರ್ ನಾಯಕಿ. ಸಿನಿಮಾದ ಮೇಲೆ ಭಾರಿ ಬಂಡವಾಳ ತೊಡಗಿಸಲಾಗುವುದು ಮಾತ್ರವಲ್ಲದೆ ಹಾಲಿವುಡ್ ಮಾದರಿಯ ಕೆಲ ಪ್ರಯೋಗಗಳನ್ನು ಸಿನಿಮಾದಲ್ಲಿ ಮಾಡಲಾಗ್ತಾ ಇದೆ. 2023ರಲ್ಲಿ ಬಿಡುಗಡೆಯಾಗಿದ್ದ ಬಲು ಜನಪ್ರಿಯ ಆಸ್ಕರ್ ವಿಜೇತ ಸಿನಿಮಾ ಅಪನ್ ಹೈ ಹಮಾರ್ ನಲ್ಲಿ ಬಳಸಲಾಗಿದ್ದ ಕೆಲವು ತಂತ್ರಜ್ಞಾನಗಳನ್ನು ರಾಮ್ ಚರಣ್ ಶಿವಣ್ಣ ಅವರ ಸಿನಿಮಾಕ್ಕೂ ಬಳಸಲಾಗ್ತಾ ಇದೆ. ಖ್ಯಾತ ನಿರ್ದೇಶಕ ಕ್ರಿಸ್ಟೋಫರ್ ನೋಲನ್ ಆಪನ್ ಹೈ ಹಮಾರ್ ಸಿನಿಮಾವನ್ನ ನೆಗೆಟಿವ್ ರೀಲ್ ಬಳಸಿ ಚಿತ್ರೀಕರಣ ಮಾಡಿದ್ರು. ಇದರಿಂದ ಅತ್ಯುತ್ತಮ ಗುಣಮಟ್ಟದ ದೃಶ್ಯಗಳು ಸೆರೆ ಹಿಡಿಯಲ್ಪಟ್ಟಿದ್ದವು. ಆಪನ್ ಹೈ ಹಮಾರ್ ಸಿನಿಮಾದ ಅತ್ಯುತ್ತಮ ಗುಣಮಟ್ಟಕ್ಕೆ ಈ ಪ್ರಯೋಗವೇ ಕಾರಣ. ಇದೀಗ ಅದೇ ಪ್ರಯೋಗವನ್ನ RC 16 ಸಿನಿಮಾಕ್ಕೂ ಬಳಸಿಕೊಳ್ಳಲಾಗ್ತಾ ಇದೆ. ಕನ್ನಡದ ಗಾಳಿಪಟ, ಪರಭಾಷೆಗಳ ಸೂಪರ್ ಹಿಟ್ ಸಿನಿಮಾಗಳಾದ ಆರ್ಯ, ರೋಬೋ, ವಾರಣಂ ಆಯಿರಂ, ರಂಗಸ್ಥಳಂ, ಇತ್ತೀಚೆಗೆ ಬಿಡುಗಡೆಯಾದ ದೇವರ ಸಿನಿಮಾಗಳಿಗೆ ಕ್ಯಾಮೆರಾ ಕೆಲಸ ಮಾಡಿರುವ ರತ್ನವೇಲು ಅವರು RC 16ಗೆ ಕ್ಯಾಮೆರಾಮ್ಯಾನ್ ಆಗಿದ್ದು, ರತ್ನವೇಲು ಅವರು RC 16 ಸಿನಿಮಾವನ್ನ ನೆಗೆಟಿವ್ ಫಿಲ್ಮ್ ಬಳಸಿ ಚಿತ್ರೀಕರಣ ಮಾಡಲಿದ್ದಾರೆ.